ಜೊತೆ ಜೊತೆಯಲ್ಲಿ ವಿಚಾರವಾಗಿ ಒಂದು ವಿವಾದ ಎದ್ದೇಳ್ತು. Appaji ಯವರ ಸಂಘಟನೆ ವಿಚಾರದಲ್ಲೂ ಬಂತು. ಬೇಕಂತಾನೇ ಮಾಡಿದ್ದ ಅಥವಾ ಬೇರೆ ಏನಾದ್ರು ಉದ್ದೇಶ ಇತ್ತ ಅಂತ?
When you can't fly, run. When you can't run, walk. When you can't walk, crawl. But keep moving on.
ಕುಟುಂಬ ಮತ್ತು ಫ್ಯಾನ್ಸ್ ನಡುವೆ ಸಾಕಷ್ಟು ಗೊಂದಲಗಳು ಇದ್ವು.
ಸುಮಾರು ಜನಕ್ಕೆ ವಿಷಯನೇ ಗೊತ್ತಿಲ್ಲ, ವಿಷಯ ತಲುಪೋದು ಇಲ್ಲ.
ಇತ್ತೀಚೆಗೆ ಕರ್ನಾಟಕ ರತ್ನ ಪ್ರಶಸ್ತಿ ವಿಚಾರವಾಗಿ ಆಗಿರ್ಬೋದು. ಸೊ ಕುಟುಂಬ ಅಥವಾ ಫ್ಯಾನ್ಸು ಪದೇ ಪದೇ ಹೋಗಿ ಕೇಳಬೇಕಿತ್ತ ಅಂತ.
ನಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸೋ ಜವಾಬ್ದಾರಿ ಯಾರ್ದು? ಇದು ನಮ್ಮಲ್ಲಿರೋ ಕೊರತೆ.
ಕೊರತೆನ ತಾರತಮ್ಯನ ಅಂತ. ಎಲ್ಲೋ ಒಂದ್ ಕಡೆ ಇಂಡಸ್ಟ್ರಿಯಲ್ಲಿ ಅನಿರುದ್ಧ ಅವರನ್ನ ಕಡೆಗಣಿಸ್ತಾ ಇದೆ ಅಂತ ಅನ್ನೋ ಭಾವನೆ ಬರ್ತಾ ಇದೆಯಾ ಸರ್? ಇತ್ತೀಚೆಗೆ ಮಗ ಜ್ಯೇಷ್ಠವರ್ಧನ್ ಅವರ ಫೋಟೋಸ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನೋಡಿದ ತಕ್ಷಣ ಇದು ಹೀರೋ ಮೆಟೀರಿಯಲ್ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
Thank you, thank you.
So ಹೇಗೆ ಅನಿಸ್ತಾ ಇದೆ ನಿಮಗೆ? ರೆಡಿ ಆಗಿದ್ದಾರೆ ಇಂಡಸ್ಟ್ರಿಗೆ ಅಥವಾ ಏನಾದರೂ ಕತೆಗಳು ಬರ್ತಾ ಇದೆಯಾ?
ಸುಮಾರು ಕಥೆಗಳು ಬರ್ತಾ ಇದ್ದಾವೆ, ಅವರು ನೋಡ್ತಾ ಇದ್ದಾರೆ ಅದನ್ನ.
ಹಾಂ, ಹ್ಮ್ ಹ್ಮ್
ಒಂದು ಒಳ್ಳೇದು,
ಪ್ಲಾಟ್ಫಾರ್ಮ್ ಬೇಕು.
ಒಂದು ಒಳ್ಳೆ ಇಡೀ ಅಂತಂದ್ರೆ ಕಥೆ ಎಲ್ಲ ಪ್ರೊಡ್ಯೂಸರು, ಒಳ್ಳೆ ಬ್ಯಾನರ್, ನಿರ್ದೇಶಕರು, ಅದೆಲ್ಲ ಕೂಡ ಬಂದಾಗ ಖಂಡಿತವಾಗ್ಲೂ ಅವರು ಮಾಡ್ತಾರೆ.
ಹ್ಮ್ ಯಾಕಂದ್ರೆ ಮೊದಲೇ ಕಲಾ ಕುಟುಂಬ, ಹಾಗಾಗಿ ಎಲ್ಲೋ ಒಂದ್ ಕಡೆ. ಹಾಂ,
ಕಲಾ ಕುಟುಂಬ ಒಂದು, ಜೊತೆಗೆ ಅವರು ಓದಿದ್ದು ಕೂಡ ಮೀಡಿಯಾ ಅಂಡ್ ಮಾಸ್ ಕಮ್ಯುನಿಕೇಶನ್ ಅಲ್ಲಿ ಡಿಗ್ರಿ ಮಾಡಿದ್ದಾರೆ.
ಹ್ಮ್ ಓಕೆ, ಹಾಂ ಹಾಂ, ಡಿಗ್ರಿ, ಹಾಂ, ವೆರಿ ಗುಡ್.
ಸೊ ಅಲ್ಲೂ ಕೂಡ ಅವ್ರಿಗೆ ಸಿನಿಮಾಗಳೇ ತೋರಿಸ್ತಾರೆ, ಸಿನಿಮಾಗಳನ್ನ ಕಲಿಸ್ತಾರೆ, ಯಾವ ರೀತಿಲಿ ಸಿನಿಮಾಗಳನ್ನ ನೋಡಬೇಕು ಅಂತ ಹೇಳ್ಕೊಡ್ತಾರೆ, ಶಾರ್ಟ್ ಫಿಲ್ಮ್ಸ್ಗಳನ್ನ ಮಾಡಿಸ್ತಾರೆ ಅವ್ರ ಕೈಲಿ.
ಹ್ಮ್ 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 ಹ್ಮ್
ಅದರಲ್ಲೂ ಅವರು ಅಭಿನಯಿಸಿದ್ದಾರೆ ಕೂಡ ಆ ಶಾರ್ಟ್ ಫಿಲ್ಮ್ಸ್ಗಳಲ್ಲಿ.
ಹ್ಮ್ ಹ್ಮ್
ಜೊತೆಗೆ ಶಾಲೆಯಲ್ಲಿ ಆಮೇಲೆ ಕಾಲೇಜಲ್ಲೂ ಕೂಡ ಅವರು ಮಾಡೋ ಒಂದು ನಾಟಕಗಳಲ್ಲೂ ಕೂಡ ಪ್ರಮುಖ ಪಾತ್ರ, ನಾಯಕ ನಟನ ಪಾತ್ರನೇ ಮಾಡಿದ್ದಾರೆ ಇವರು.
ಹ್ಮ್ ಹ್ಮ್ ಮಾಡಿದ್ದಾರೆ. ಹಾಂ ಹಾಂ,
ಆಮೇಲೆ ಎಷ್ಟು ಸಿನಿಮಾಗಳನ್ನ ನೋಡ್ತಾರೆ ಅಂತಂದ್ರೆ ಲೆಕ್ಕವೇ ಇಲ್ಲ.
ಹ್ಮ್
ನನ್ನ ಹತ್ರ ಸುಮಾರು, ನಾನು ಅಂದ್ರೆ ಸಿನಿಮಾ ಪ್ರೇಮಿ ಅಥವಾ ಹುಚ್ಚಾನೆ ಅಂತ ಹೇಳ್ಬೋದು, ನನ್ನ ಹತ್ರ ಸುಮಾರು ಸಿನಿಮಾಗಳಿದ್ದಾವೆ.
ಹ್ಮ್
ಓಲ್ಡ್ ಸಿನಿಮಾ ಸುಮಾರು 6-8 ಸಾವಿರ ಸಿನಿಮಾಗಳು ಇರಬೇಕು ನನ್ನ ಹತ್ರ, ಸುಮಾರು ಸಿನಿಮಾಗಳಿದ್ದಾವೆ.
ಹ್ಮ್ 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 ವಾ, ಹಾಂ ಹಾಂ, ಓಕೆ,
ಆದರೆ ನನ್ನ ಮಕ್ಕಳು ನನಗಿಂತ ಜಾಸ್ತಿ ಸಿನಿಮಾ ನೋಡ್ತಾರೆ.
ಸಿನಿಮಾ ನೋಡ್ತಾರೆ. ಹಾಂ ಹಾಂ,
ಹಳೇದು ಹೊಸದು ಎಲ್ಲ ಭಾಷೆ ಸಿನಿಮಾಗಳು ನೋಡ್ತಾರೆ.
ಆ ಬ್ಲಡ್ ಹಂಗಿದೆಯಲ್ಲ ಸರ್. ಹ್ಞೂ, ಕರೆಕ್ಟ್. ಹಾಂ ಹಾಂ, ಹ್ಞೂ ಹ್ಞೂ
ಹಾಗಾಗಿ ಒಬ್ಬ ಸಿನಿಮಾ ವಿದ್ಯಾರ್ಥಿಯಾಗಿ, ಒಬ್ಬ ಅಥವಾ ಕಲೆ ವಿದ್ಯಾರ್ಥಿಯಾಗಿ ಅವರು ಅಂದರೆ ತೊಡಗಿಸ್ಕೊಂಡಿದ್ದಾರೆ ಅದರಲ್ಲಿ, ಆ ಕಲೆಯಲ್ಲಿ.
ಹ್ಞೂ ಹ್ಞೂ
ಜೊತೆಗೆ ಡಾನ್ಸ್ ಕಲಿತಾ ಇದ್ದಾರೆ, ಫೈಟ್ ಕಲಿತಾ ಇದ್ದಾರೆ, ಡ್ರಮ್ಸ್ ಕಲಿತಾ ಇದ್ದಾರೆ.
ಹ್ಞೂ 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 Very good. ಮಗನನ್ನ ನೀವು ಕಂಡುಕೊಂಡಂಗೆ ಅವರೊಬ್ಬ ನಟರಾಗಿನೋ ಅಥವಾ ರೈಟರ್ ಆಗಿನೋ ಅಥವಾ ನಿರ್ದೇಶನದ ಏನಾದರೂ ಆಸಕ್ತಿ ಇದೆಯಾ ನೀವು ಕಂಡುಕೊಂಡಂಗೆ?
ಇಬ್ಬರಲ್ಲೂ ಇದೆ ಅದು, ನನ್ನ ಇಬ್ಬರು ಮಕ್ಕಳಲ್ಲೂ ಎಲ್ಲವೂ ಇದೆ.
ಹಾಂ ಹಾಂ, ಓಕೆ, ಹಾಂ, ಹ್ಞೂ ಹ್ಞೂ
ಅಂದ್ರೆ ಅವರು ಕೂಡ ಬರೀತಾರೆ, ಅವರು ಕೂಡ ಆಕ್ಟ್ ಮಾಡ್ತಾರೆ, ಅವರು ಕೂಡ ಹಾಡು ಹಾಡ್ತಾರೆ, ಡಾನ್ಸ್ ಮಾಡ್ತಾರೆ.
ಅವ್ರಿಗೆ ಏನು ಹೇಳಿದಾಗ ನಿರ್ದೇಶನ ಕೂಡ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದು ಇಬ್ಬರಲ್ಲೂ ಬಂದಿದೆ.
ಹೌದು, ನೋಡಿದೆ. ಯಾಕಂದ್ರೆ ನಿಮ್ಮ ಆವಾಗ ಅವಾಗ ನಿಮ್ಮ ಮೂವರ್ದು ವೈರಲ್ ಆಗ್ತಾ ಇರ್ತದೆ ಡ್ಯಾನ್ಸ್.
ಅದು ಅವ್ರು ಹೇಳ್ಕೊಡ್ತಾರೆ, ಡ್ಯಾನ್ಸ್ ಎಲ್ಲ ಅವ್ರು ಹೇಳ್ಕೊಡ್ತಾರೆ, ನಾನು ಬಯಸ್ಕೊಂಡು ಬಯಸ್ಕೊಂಡು ಮಾಡ್ತಾ ಇರ್ತೀನಿ.
ಹ್ಮ್ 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 ಎಸ್ ಸರ್, ಸಿನಿಮಾ ರಂಗ ಅಂದ ತಕ್ಷಣ ಒಂದಷ್ಟು ಏರಿಳಿತಗಳು ಸಹಜ, ಒಂದಷ್ಟು ವಾದ ವಿವಾದಗಳು ಕಾಮನ್. ಸೊ ಹಾಗೆ ಅನಿರುದ್ಧ ಲೈಫಲ್ಲೂ ಕೂಡ ಒಂದಷ್ಟು ವಿವಾದಗಳು ಇದ್ದು, ಅದು ಅಂದ್ರೆ ಸೀರಿಯಲ್ ವಿಚಾರವಾಗಿ, ಜೊತೆ ಜೊತೆಯಲ್ಲಿ ವಿಚಾರವಾಗಿ ಒಂದು ವಿವಾದ ಎದ್ದೇಳ್ತು. ಹಾಗೆ Appaji ಯವರ ಸಂಘಟನೆ ವಿಚಾರದಲ್ಲೂ ಬಂತು. ಆವಾಗ ಆಗಿನ ಮನಸ್ಥಿತಿ ಹೆಂಗಿತ್ತು ಅನಿರುದ್ಧ ಅವರು? ಇದೆಲ್ಲ ಬೇಕಂತಾನೇ ಮಾಡಿದ್ದ ಅಥವಾ ಬೇರೆ ಏನಾರ ಉದ್ದೇಶ ಇತ್ತ ಅಂತ?
ಇಲ್ಲ, ಒಂದು ಸರ್, ಆ ಕ್ಷಣದಲ್ಲಿ ನಮ್ಗೆ ತುಂಬಾ ಬೇಜಾರಾಗತ್ತೆ, ತುಂಬಾನೇ ಕಷ್ಟನೂ ಆಗತ್ತೆ, ಮಾನಸಿಕವಾಗಿ ತುಂಬಾ ಕಷ್ಟ ಆಗತ್ತೆ, ಶಾರೀರಿಕವಾಗಿ ತುಂಬಾ ಅದು ಕೂಡ ತುಂಬಾ ನೋವು ಅನುಭವಿಸ್ತೀವಿ.
ಹ್ಮ್ ನಿಜ, ಹೌದು, ಹ್ಮ್ ನಿಜ ನಿಜ, ಹೌದು
ಆದ್ರೆ ಒಂದು ನಾನು ಕಲ್ತಿರೋದು ಸರ್, ನಮ್ಮ ಸುತ್ತಮುತ್ತ ಪಾಸಿಟಿವ್ ಎನರ್ಜೀಸು ಇರ್ತವೆ, ನೆಗೆಟಿವ್ ಎನರ್ಜೀಸು ಇರ್ತವೆ. ನಾವು ಅದನ್ನ ಯಾವ ರೀತಿಯಲ್ಲಿ ಬಳಸ್ಕೋತೀವಿ ಅನ್ನೋ, ನಾವು ಅದನ್ನ ಬಳಸ್ಕೋಬೇಕು, ನಾವು ಅದರಿಂದ ಅಫೆಕ್ಟ್ ಆಗಬಾರ್ದು, ನಾವು ಅದನ್ನ ಬಳಸ್ಕೋಬೇಕು.
ಹೌದು, ಕರೆಕ್ಟ್.
ಅಫೆಕ್ಟ್ ಆಗೋದಿದ್ರು ಅದು ಪಾಸಿಟಿವ್ ರೀತಿಯಲ್ಲೇ ಅಫೆಕ್ಟ್ ಮಾಡ್ಕೋಬೇಕು ನಮ್ಮನ್ನು ನಾವು. ಅಂದ್ರೆ ಈಗ ನಮ್ಮನ್ನ ಹೊಗಳೋರು ಇರ್ತಾರೆ, ಬೆನ್ ತಟ್ಟೋರು ಇರ್ತಾರೆ. ಬೆನ್ ತಟ್ಟದಾಗ ಏನಾಗುತ್ತೆ, ನಾವು ಒಂದು ಹಿಂಗ್ ಮುಂದೆ ಹೋಗ್ತೀವಿ.
ಹ್ಮ್ ಹ್ಮ್
ಅದು ತುಂಬಾ ಮುಖ್ಯನೇ.
ನಿಜ, ಬೇಕು,
ನಮ್ಮನ್ನ ಹೊಗಳೋರು ಬೇಕು, ನೀವು ಕೆಲಸ ಮಾಡಿದ್ದು ಚೆನ್ನಾಗಿ ಮಾಡಿದಿರಿ, ಅದು ಬೇಕು. ಇನ್ನೂ ಚೆನ್ನಾಗಿ ಕೆಲಸ ಮಾಡೋದಕ್ಕೆ ನಮಗದು ತುಂಬಾ ಮುಖ್ಯ.
ಹೊಗಳೋರು ಮುಖ್ಯ, ತೆಗಳೋರು ಮುಖ್ಯ ಅಂತೀರಾ?
ಹಾಗೇನೆ ಅದನ್ನ ನಾವು ಯಾವ ರೀತಿಯಲ್ಲಿ ಬಳಸ್ಕೋತೀವಿ ಅನ್ನೋದು ತುಂಬಾ ಮುಖ್ಯ. ಅಂದ್ರೆ ಈಗ ನಮ್ಮನ್ನ ಹಿಂದೆ ಎಳೆಯೋರು ಇರ್ತಾರಲ್ಲ, ಹಿಂದೆ ಎಳೆದಾಗ ನಾವು ಹಿಂದೆ ಹೋಗ್ಬಾರ್ದು.
ಹ್ಮ್ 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 ಉತ್ತರ ಕೊಡೋದು.
ನಾವೇನ್ ಮಾಡ್ಬೇಕು ಅದಕ್ಕೆ?
ಹ್ಮ್
ನಾವಿನ್ನೂ ಡಬಲ್ ಶಕ್ತಿ ಹಾಕಿ ಮುಂದೆ ಹೋಗ್ಬೇಕು.
ಹ್ಮ್ ಹ್ಮ್
ನೀವು ಎಳಿತೀರಲ್ಲ, ಓಕೆ, ನಾನು ಇನ್ನೂ ಮುಂದೆ ಹೋಗ್ತೇನೆ, ಡಬಲ್ ಶಕ್ತಿ ಹಾಕ್ಬೇಕು.
ಹೌದು.
ಹಾಗಾಗಿ ಏನೇ ಇದ್ರೂ ಕೂಡ ಹೊಗಳಿದ್ರು ತೆಗಳಿದ್ರು ನಾವು ಮುಂದೆನೇ ಹೋಗ್ತಾ ಇರ್ಬೇಕು.
ಹ್ಮ್ ಹ್ಮ್ ಈಗ ಡಬಲ್ ಶಕ್ತಿ ಯಾಕೆ ಮುಂದೆ ಬಂದು ನಿಂತಿದ್ದೀರಿ,
ನಿಂತಿಲ್ಲ, ಹೋಗ್ತಾ ಇರ್ಬೇಕು.
ಎಳ್ಕೊಂಡು ಹೋಗ್ತಾ ಇದ್ದೀರಿ ಅಷ್ಟೇ, ಎಳೆಯೋರು ಹಿಂದೆ ಇದ್ದಾರೆ.
When you can't fly, run.
hmm
When you can't run, walk.
hmm ಅಷ್ಟೇ.
When you can't walk, crawl. But keep moving on, keep moving forward. ಹೋಗ್ತಾನೆ ಇರ್ಬೇಕು.
ಎಸ್, Appaji ಯವರ ಸಮಾಧಿ ವಿಚಾರವಾಗಿ ಕುಟುಂಬ ಮತ್ತು ಫ್ಯಾನ್ಸ್ ನಡುವೆ ಸಾಕಷ್ಟು ಗೊಂದಲಗಳು ಇದ್ವು. ಆ ಗೊಂದಲಗಳ ನಿವಾರಣೆ ಮಾಡಲಿಕ್ಕೆ ನೀವು ಕೊಂಡಿಯಾಗಿ ನಿಂತ್ರಿ. ಅದು ಆ ನಿವಾರಣೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ವಾ ಹೇಗೆ ಅಂತ? ಈಗಲೂ ಕೂಡ ಎಲ್ಲೋ ಒಂದ್ ಕಡೆಗೆ ಒಂದೊಂದು ಧ್ವನಿ ಎತ್ತುತ್ತಾ ಇರ್ತಾರೆ, ಧ್ವನಿ ಬರ್ತಾನೆ ಇರುತ್ತೆ.
ಇಲ್ಲ, ಏನು ಗೊತ್ತಾ ಸರ್, ಈಗ ನಾನು ಸಾಕಷ್ಟು ಪತ್ರಿಕಾಗೋಷ್ಠಿಗಳಲ್ಲಿ ಅದನ್ನ ವಿವರಿಸಿ ಹೇಳಿದ್ದೀನಿ.
ಹ್ಞೂ ಸರ್, ಹೇಳಿದ್ರಿ. ಹೌದು.
ಸುಮಾರೀಗ 16 ವರ್ಷಗಳು ಅದು ಆಗ್ತಾ ಇದೆ.
ಹ್ಮ್
ಒಂದು ಜನ್ರೇಷನ್ನೇ ಆಗೋಯ್ತು.
ಹ್ಮ್ ಹೌದು.
ಸುಮಾರು ಜನಕ್ಕೆ ವಿಷಯನೇ ಗೊತ್ತಿಲ್ಲ, ವಿಷಯ ತಲುಪೋದು ಇಲ್ಲ. ಈಗ 7 ಕೋಟಿ ಜನ ಅಂತ ಅನ್ಕೊಳ್ಳಿ ಸರ್. ನಾನು ಎಷ್ಟು ಪತ್ರಿಕಾಗೋಷ್ಠಿಗಳನ್ನು ಮಾಡಿದ್ದೀನಿ, ಪ್ರತಿಯೊಂದು ಪತ್ರಿಕಾಗೋಷ್ಠಿ ಎಲ್ಲರೂ ನೋಡೇ ಇರಲ್ಲ, ಕೇಳೇ ಇರಲ್ಲ.
ಕರೆಕ್ಟ್.
ಆಮೇಲೆ ಅದನ್ನು ವಿವರಿಸಿ ಹೇಳಬೇಕು ಅಂತಂದರೆ ನನಗೊಂದಿಷ್ಟು ಕಾಲಾವಕಾಶ ಬೇಕು.
ಬೇಕು. ಹ್ಮ್
ಅಷ್ಟೊಂದು ತಾಳ್ಮೆ ಇದೆಯಾ ನಿಮ್ಮ ಹತ್ರ?
ಹ್ಮ್ ನಿಮಗಿದೆ, ಅವ್ರು ಕೇಳೋರಿಗೆ ತಾಳ್ಮೆ.
ಕೇಳೋರ್ಗಿಲ್ಲ, ಗೊತ್ತಿಲ್ಲ ಅವ್ರಿಗೆ, ವಿಷಯ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರೋ ಒಬ್ರು ಬಂದು ಏನೋ ಒಂದು ಹೇಳ್ಕೊಂಡು ಹೋಗ್ತಾರೆ, ಅದರ ಮೇಲೆ ಅವ್ರು ಕಾಮೆಂಟ್ ಮಾಡ್ತಾರೆ ಅಥವಾ ಹೇಳ್ತಾರೆ, ಹೇಳಿಕೆಗಳನ್ನು ಕೊಡ್ತಾರೆ, ವಿಷಯನೇ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ನಾನು ಎಷ್ಟೋ ಜನಕ್ಕೆ ಹೇಳ್ತೀನಿ, ನಿಮ್ಗೆ ಅಷ್ಟೊಂದು ನಿಮಗೆ ಆತಂಕ ಇದ್ದಲ್ಲಿ ಅಥವಾ ಒಂದು ಕಾಳಜಿ ಇದ್ದಲ್ಲಿ ನೇರವಾಗಿ ನನ್ನ ಹತ್ರನೇ ನನ್ನನ್ನೇ ಬಂದು ಭೇಟಿ ಮಾಡಿ ಕೇಳಿ ಹೇಳ್ತೀನಿ.
ಹ್ಮ್ ಬನ್ನಿ. ಹ್ಮ್ ಹ್ಮ್ ಹ್ಮ್
ಅದಕ್ಕೂ ನಿಮಗೆ ತಾಳ್ಮೆ ಇಲ್ವೋ ಅದಕ್ಕೆ ಅಥವಾ ಗೊತ್ತಿಲ್ಲ ನನಗೆ, ಏನು ಕಾರಣಗಳು ಏನೂ ಗೊತ್ತಿಲ್ಲ.
ಹ್ಮ್
ಏನು ಅಂತಂದ್ರೆ ಎಷ್ಟೋ ಜನಕ್ಕೆ ವಿಷಯನೇ ಗೊತ್ತಿಲ್ಲದೆ ಅವರು ಕಾಮೆಂಟ್ ಮಾಡ್ತಾರೆ ಅಥವಾ ಹೇಳಿಕೆಗಳನ್ನ ಕೊಡ್ತಾರೆ, ಅದು ಮನ್ಸಿಗೆ ಬೇಜಾರಾಗತ್ತೆ ಒಂದು.
ಹ್ಮ್ ಹ್ಮ್
ಆದರೆ ನಾನು ಬಹಳ ಬಾರಿ ಒಂದು 2-3 ತಿಂಗಳುಗಳ ಹಿಂದೆ ನಮ್ಮ ಮನೆ ಮುಂದೆನೇ ಒಂದು ಅಭಿಮಾನಿಗಳನ್ನ ನಾನು ಕರೆಸಿದ್ದೆ.
ಇನ್ಸಿಡೆಂಟ್. ಹ್ಮ್ ಹೌದು, ಇಲ್ಲಿ ಮಾಡಿದ್ದೆ.
ಅವಾಗಲೂ ಕೂಡ ಸಾಕಷ್ಟು ಮಾಧ್ಯಮದವರು ಬಂದಿದ್ರು.
ಹ್ಮ್
ಎಲ್ಲ ಮಾಧ್ಯಮದಲ್ಲೂ ಅದು ಎಲ್ಲ ಕಡೆ ಬಂತು ನಾನು ಮಾತಾಡಿರೋದು.
ಬಂತು. ಹ್ಮ್
ಸಾಕಷ್ಟು ಜನಕ್ಕೆ ಅದರ ಅರಿವು ಆಗಿದೆ.
ಹ್ಮ್ ಹ್ಮ್
ಕೆಲವ್ರಿಗೆ ಆಗಿಲ್ಲ, ಕೆಲವ್ರಿಗೆ ಇನ್ನೂ ಅದು ಅದು ಯಾಕಂತಂದ್ರೆ ಅವ್ರಿಗೆ ವಿಷಯನೇ ಗೊತ್ತಿಲ್ಲ, ಅದು ಸಮಸ್ಯೆ.
ಹ್ಮ್
ವಿಷಯ ಗೊತ್ತಾದ್ರೆ ಅವ್ರಿಗೆ ಅದು
ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಇಲ್ಲ ಅಂತ ಬಹುಶಃ.
ವಿಷಯ ತಿಳ್ಕೊಂಡ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ. ವಿಷಯನೇ ತಿಳ್ಕೊಂಡಿಲ್ಲ ಅಂತಂದ್ರೆ ಏನ್ ಮಾಡೋಕ್ಕಾಗುತ್ತೆ
ಹ್ಮ್ ಹ್ಮ್ ವಿನಾಕಾರಣ ಮಾತಾಡೋದಷ್ಟೇ. ಹ್ಮ್ ಹ್ಮ್ ಅಂದ್ರೆ Appaji ಯವರ ಜಾಗದ ವಿಚಾರವಾಗಿ ಆಗಿರ್ಬೋದು, ಅಥವಾ ಇತ್ತೀಚೆಗೆ ಕರ್ನಾಟಕ ರತ್ನ ಪ್ರಶಸ್ತಿ ವಿಚಾರವಾಗಿ ಆಗಿರ್ಬೋದು. ಸೊ ಕುಟುಂಬ ಅಥವಾ ಫ್ಯಾನ್ಸು ಪದೇ ಪದೇ ಹೋಗಿ ಕೇಳಬೇಕಿತ್ತ ಅಂತ, ಯಾವಾಗಲೂ ಕೊಡ್ಬೇಕಿತ್ತು ಅದನ್ನ. ಯಾಕೆ ಇಷ್ಟೊಂದು ಓಡಾಟಗಳು ಹೋರಾಟಗಳು ನಡೆದವು ಅಂತ.
ಸರ್? ನಾನು ಯಾವಾಗಲೂ ಹೇಳೋದು, ಈಗ ನಾನು ಇದನ್ನು ಸ್ವಚ್ಛತೆ ಕೆಲಸ ಮಾಡ್ತೀನಲ್ಲ ಸರ್, ನೀವು ನನ್ನ ಯಾವುದೇ ವಿಡಿಯೋ ತೆಗೆದ್ಬಿಟ್ಟು ನೋಡಿದ್ರು ಒಂದು 5 ವರ್ಷದಿಂದ ಮಾಡ್ತಾ ಇದ್ದೆ ನಾನು.
ಹ್ಞೂ ಸರ್. ಹ್ಮ್ ಹೌದು
ಒಂದು ವಿಡಿಯೋದಲ್ಲೂ ಕೂಡ ನಕಾರಾತ್ಮಕವಾಗಿ ನಾನು ಹೇಳಿಲ್ಲ ಅಥವಾ ದೂಷಿಸಿಲ್ಲ, ಯಾರನ್ನೂ ಆರೋಪ ಮಾಡಲಿಲ್ಲ, ಏನ್ರಿ ಇದು ಹಿಂಗಿದೆ, ಏನ್ರಿ ಇದು ಹಂಗಿದೆ ಯಾವತ್ತೂ ಹೇಳಿಲ್ಲ.
ಹೌದು, ಯಾರೂ ದೂಷಿಸಿಲ್ಲ. ಹೌದು, ವಾಸ್ತವ. ಹ್ಮ್ ಹೌದು.
ನಾನು ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ. ಇದೇ ಥರದ್ದು ಮಾತಿದೆ.
ಹ್ಮ್
ಇದರಲ್ಲಿ ಏನಿದೆ ಅಂತಂದ್ರೆ, ಒಂದು ಕೇಳ್ಕೊಳ್ಳೋದರ ಜೊತೆಯಲ್ಲಿ
ಹ್ಮ್
ಒಂದು ಸ್ಮರಿಸೋದು, ನೆನಪು ಮಾಡೋದು ಕೂಡ ಇದೆ ಇದರಲ್ಲಿ.
ನಿಜ.
ನಾನು ಒಂದು ಲೇಖನ ಕೂಡ ಬರೆದಿದ್ದೆ, ಅದು ಪತ್ರಿಕೆಯಲ್ಲೂ ಬಂದಿತ್ತು.
ಹೌದು ಹೌದು.
ನಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸೋ ಜವಾಬ್ದಾರಿ ಯಾರ್ದು?
ಹ್ಮ್
ನಮ್ಮದೇ. ನಾವು ನಮ್ಮವ್ರನ್ನ ಗುರುತಿಸಿದಾಗ ನಮ್ಮನ್ನು ನಾವೇ ಗೌರವಿಸಿದ ಹಾಗೆ.
ಎಕ್ಸಾಕ್ಟ್ಲಿ.
ಯಾಕೆ ಈಗ ನಮ್ಮ ನಮ್ಮ ಎಲ್ಲ ವೇದಿಕೆಗಳ ಮೇಲೆ ಹೇಳ್ತಾರೆ, ಕನ್ನಡ ಭಾಷೆ ಕಲಿಬೇಕು, ಮಾತಾಡಬೇಕು, ಬೆಳೆಸ್ಬೇಕು ಅಂತ ಹೇಳ್ತೀವಿ.
ಹ್ಮ್ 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 ವೇದಿಕೆಗೆ ಅಷ್ಟೇ ಸೀಮಿತ ಹ್ಮ್
ಮಾತಾಡೋದ್ರ ಜೊತೆಗೆ ಕನ್ನಡದ ಬಗ್ಗೆ ಅಥವಾ ಕರ್ನಾಟಕದ ಬಗ್ಗೆ ಹೆಮ್ಮೆ ಉಂಟಾಗಬೇಕು ಅಂತಂದ್ರೆ ಹೇಗೆ ಉಂಟಾಗತ್ತೆ? ನದಿಗಳನ್ನ, ಬೆಟ್ಟಗಳನ್ನ, ಗುಡ್ಡಗಳನ್ನ ತೋರಿಸ್ಕೊಂಡು ಅಥವಾ ಹಳೆ ನಮ್ಮ ಶಿಲ್ಪಗಳನ್ನ ತೋರಿಸೋದರ ಜೊತೆಗೆ, ಅದು ಕೂಡ ಮುಖ್ಯನೇ, ಅದರ ಜೊತೆಗೆ ವ್ಯಕ್ತಿಗಳನ್ನ ತೋರಿಸ್ತೀವಿ ನಾವು.
ಹ್ಮ್ ಹ್ಮ್ ಕರೆಕ್ಟ್.
ಈಗ ಹಳೆ ಶಿಲ್ಪಗಳನ್ನು ಅಂತಂದ್ರೆ ಶಿಲ್ಪ ಹೇಗಾಯ್ತು?
ಹ್ಮ್
ಕೆತ್ತನೆ ಮಾಡಿರೋರು ಯಾರು? ನಮ್ಮವರು. ಅವರನ್ನ ನಾವು ಗೌರವಿಸ್ಬೇಕು, ಗುರುತಿಸ್ಬೇಕು.
ನಿಜ.
ಹಾಗೇನೆ ನಮ್ಮಲ್ಲಿ ಆಗಿರ್ತಕ್ಕಂಥ ವ್ಯಕ್ತಿಗಳು, ನಮ್ಮಲ್ಲಿ ಬಂದು ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ ನಾವು ಗೌರವಿಸದೇ ಇದ್ದಾಗ
ಹ್ಮ್ ಕರೆಕ್ಟ್. ಎಲ್ಲ ಒಂದ್ ಕಡೆ ನೋವಾಗುತ್ತೆ.
ನೋವಿನ ಜೊತೆಗೆ ನಮ್ಮ ಭಾಷೆ ಬಗ್ಗೆ ಮುಂದಿನ ಪೀಳಿಗೆಗೆ ಹೆಮ್ಮೆನೇ ಉಂಟಾಗಲ್ಲ.
ಹ್ಮ್ ಹ್ಮ್ ಹೌದು.
ನಮ್ಮಲ್ಲಿ ಇಷ್ಟೊಂದು ಜನ ಸಾಹಿತಿಗಳಿದ್ದಾರೆ, ನಮ್ಮಲ್ಲಿ ಇಷ್ಟೊಂದು ಜನ ಕಲಾವಿದರುಗಳಿದ್ದಾರೆ.
ಹ್ಮ್
ನಾನು ಕೇವಲ ಸಾಹಿತ್ಯ ಅಥವಾ ಕಲೆ ಕ್ಷೇತ್ರದಲ್ಲಿ ಮಾತಾಡ್ತಾ ಇಲ್ಲ, ನಮ್ಮಲ್ಲಿ ಎಷ್ಟೆಲ್ಲಾ ಕ್ಷೇತ್ರಗಳಲ್ಲೂ ಸಾಧಕರಿದ್ದಾರೆ.
ಹ್ಮ್ ಎಲ್ಲ ಕ್ಷೇತ್ರ. ಹೌದು ಹೌದು, ಸಾಧಕರು ಇದ್ದಾರೆ. ಹ್ಮ್
ಆ ಸಾಧಕರನ್ನ ನಾವು ಗುರುತಿಸಿ ಹೇಳಿದಾಗ
ಹ್ಮ್
ಕನ್ನಡದಲ್ಲಿ ಕನ್ನಡದಕ್ಕೋಸ್ಕರ ಅಥವಾ ಕರ್ನಾಟಕಕ್ಕೋಸ್ಕರ ಇಷ್ಟೊಂದು ಜನ ಈ ರೀತಿಯಲ್ಲಿ ಕೆಲಸ ಮಾಡಿದಾರ ಅಂತ ಗೊತ್ತಾದ ಮೇಲೇನೆ ನಮ್ಮ ಕನ್ನಡದ ಬಗ್ಗೆ ಅಥವಾ ಕರ್ನಾಟಕದ ಬಗ್ಗೆನೆ ಹೆಮ್ಮೆ ಉಂಟಾಗುತ್ತೆ ಮುಂದಿನ ಪೀಳಿಗೆಗೆ.
ಹ್ಮ್ ಹ್ಮ್ ಕರೆಕ್ಟ್.
ಬೇರೆ ಕಡೆ ನೀವು ಹೋದಾಗ, ಬೇರೆ ಭಾಷೆಗೆ ಹೋದಾಗ ಅವ್ರು ಎಷ್ಟು ವಿಜೃಂಭಣೆಯಿಂದ, ಈಗ ಅಮ್ಮನ್ನ ನೋಡಿದ್ದೇನೆ, ಭಾರತಿ ಅಮ್ಮ, ನಾವು ಶಿವಾಜಿ ಸರ್ ಒಂದು ಫಂಕ್ಷನ್ ಮಾಡಿದ್ರು ಚೆನ್ನೈಯಲ್ಲಿ.
ಹ್ಮ್ ಹ್ಮ್ ಹೌದು.
ಯಾವ ರೀತಿಯಲ್ಲಿ ಅವರನ್ನ ನೋಡ್ತಾರೆ ಗೊತ್ತಾ ಅಲ್ಲಿ? ಅಥವಾ ನಾವು ಆಂಧ್ರ ಹೋದಾಗ್ಲೂ ನೋಡಿದ್ವು ನಾವಲ್ಲಿ, ಅಮ್ಮನ್ನ ನೋಡೋ ರೀತಿನೇ ಬೇರೆ, ಜನ ನೋಡೋ ರೀತಿ ಬೇರೆ, ಅವರನ್ನ ಗೌರವಿಸೋ ರೀತಿನೇ ಬೇರೆ.
ಚಿರಂಜೀವಿ. ಹೌದು. ಹೌದು. ಹ್ಮ್
ಅಷ್ಟರ ಮಟ್ಟಿಗೆ ಇಲ್ಲಾಗಲ್ಲ, ಇಲ್ಲಾಗತ್ತೆ, ಅಷ್ಟರ ಮಟ್ಟಿಗೆ ಆಗಲ್ಲ.
ಹ್ಮ್ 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 ಸೊ ಅವಶ್ಯ ಕೊರತೆನ ತಾರತಮ್ಯನ ಅಂತ
ಇದು ನಮ್ಮಲ್ಲಿರೋ ಕೊರತೆ, ಅದು ಗೊತ್ತಿಲ್ಲ ನನಗೆ. ಆದ್ರೆ ನಮ್ಮಲ್ಲಿ ಅದು ಒಂದು ಇಚ್ಛಾಶಕ್ತಿನೇ ಇಲ್ಲ.
ಕರೆಕ್ಟ್, ಅದು ಬೇಕು, ಎಸ್, ಆ ಇಚ್ಛಾಶಕ್ತಿ ಕೊರತೆ ಜಾಸ್ತಿ ಇದೆ ಅಲ್ಲಿ.
ಅದು ಬೇಕು. ಅಂದ್ರೆ ನಮ್ಮಲ್ಲಿ, ನಾನು ಹೇಳದ್ನಲ್ಲ, ನಮ್ಮಲ್ಲಿ ನಮ್ಮವ್ರನ್ನ ನಾವು ಗುರುತಿಸ್ಲೇಬೇಕು.
ಕರೆಕ್ಟ್.
ಅದು ಎಲ್ಲಾ ಕ್ಷೇತ್ರದ ವ್ಯಕ್ತಿಗಳಿಗೂ ಆಗ್ಬೇಕು.
ಸೊ ಬಹುಶಃ ಗುರುತಿಸುವಿಕೆ ತುಂಬಾ ತಡ ಆಯ್ತಾ ಅಂತ.
ಈಗ ಎಲ್ಲದಕ್ಕೂ ಸಮಯ ಬರಬೇಕು.
<laughs> ಕರೆಕ್ಟ್ ಸರ್.
ಅಮ್ಮ ಹೇಳ್ತಾರೆ ಎಲ್ಲದಕ್ಕೂ ಸಮಯ ಬರಬೇಕು.
ಹ್ಮ್
ಅದಕ್ಕೀಗ ಸಮಯ ಬಂದಿದೆ ಅಷ್ಟೇನೆ, ಅದಕ್ಕೀಗ ಸಮಯ ಬಂದಿದೆ.
ಅಲ್ವಾ? ಹ್ಮ್ ಹ್ಮ್ ಹ್ಮ್. ಎಲ್ಲೋ ಒಂದ್ ಕಡೆ ಇಂಡಸ್ಟ್ರಿಯಲ್ಲಿ ಅನಿರುದ್ಧ ಅವ್ರನ್ನ ಕಡೆಗಣಿಸ್ತಾ ಇದೆ ಅಂತ ಅನ್ನೋ ಭಾವನೆ ಬರ್ತಾ ಇದೆಯಾ ಸರ್?
ಸರ್, ನಾನು ನನ್ನ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀನಿ
ಹ್ಮ್
ಅಷ್ಟೇ. ನಾನು ಆಗಲೇ ಹೇಳಿದ್ನಲ್ಲ, ನಾನು ನನ್ನ ಶ್ರದ್ಧೆಯಿಂದ ನನ್ನ ಕೆಲಸ ಮಾಡ್ತಾ ಹೋಗ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಆಮೇಲೆ ಸರ್, ಒಳ್ಳೊಳ್ಳೆ ಅವಕಾಶಗಳು, ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ಅದು ಬರ್ತವೆ ಸರ್, ಖಂಡಿತವಾಗ್ಲೂ ಬಂದೇ ಬರ್ತವೆ.
ಬರ್ತದೆ
ಯಾಕಂದ್ರೆ ನಾನು ನನ್ನ ಕೆಲಸ ಏನು ಮಾಡ್ತಾ ಇದ್ದೀನಿ ಅದನ್ನು ನಾನು ಶ್ರದ್ಧೆಯಿಂದ ಮಾಡ್ತಾ ಇದ್ದೀನಿ.
ಗೊತ್ತು. ಹ್ಮ್.
ಹಾಗಾಗಿ ಆ ಕೆಲಸ ನನಗೆ ಇನ್ನೂ ಕೆಲವು ಒಳ್ಳೊಳ್ಳೆ ಕೆಲಸಗಳನ್ನು ನನಗೆ ತಂದು ಕೊಡುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.